ಎಂಟು ಎಂಟೂವರೆ ಲಕ್ಷ ಇದಕ್ಕೆ ಖರ್ಚು ಮಾಡಿದ್ದೀನಿ. ಇದ್ರ ಬದಲು ನಾನು ಇನ್ನೊಂದು ಕಾರ್ನ ತಗೋಬೋದಾಗಿತ್ತು. ಶೋಕಿ ಅಂತ ಮಾತಾಡೋರು ನಾನು ಹೇಳೋದು ಇದನ್ನ. ಎಂಟೂವರೆ ಲಕ್ಷದಲ್ಲಿ ನಾನು ಎಂತೆಂಥ ಶೋಕಿ ಮಾಡ್ಬೋದಾಗಿತ್ತು, ಎಲ್ಲೆಲ್ಲಿ ಹೋಗ್ಬೋದಾಗಿತ್ತು, ಯಾವ್ಯಾವ ಕಾಸ್ಟ್ಯೂಮ್ಗಳು ಹಾಕೋಬೋದಾಗಿತ್ತು, ಎಂತೆಂಥ ವೀಡಿಯೋ ಶೂಟ್ ಮಾಡ್ಬೋದಾಗಿತ್ತು. ನನಗೆ ಈ ಶೋಕಿ ಏನಕ್ಕೆ ಮಾಡೋಕೆ ಹೋಗಿ ಪ್ರಾಣಿ ಉಳಿಸ್ಬೇಕು, ಜೀವ ಉಳಿಸ್ಬೇಕು ಅಂತ ಆಲ್ಮೋಸ್ಟ್ ಎಂಟೂವರೆ ಸಾವಿರ ನಾಯಿಗಳಿಗೆ ಈ ಥರ ಮಾಡಿದ್ದೀನಿ ಸರ್.
ಎಷ್ಟು ನಾಯಿಗೆ ಹಾಕಿದ್ದೀರಿ ಕಾಲರ್? ಅಬ್ಬಾ.
ಇವಾಗ ಆ್ಯಕ್ಚುಲಿ ಕ್ರಿಕೆಟ್ ಒಂದು ಮ್ಯಾಚ್ ಆಯ್ತು, ಅಲ್ಲೂ ಐನೂರು ಬೆಲ್ಟ್ಗಳನ್ನ, ಐನೂರೈವತ್ತು ಇನ್ನೂರು ಬೆಲ್ಟ್ಗಳನ್ನ ಕೊಟ್ಟು ಬಂದಿದ್ದೀನಿ. ಎಲ್ಲರೂ ಒಂದೊಂದು ಬೆಲ್ಟ್ಗಳನ್ನ ತಗೊಳ್ಳಿ, ನಾಯಿ ಜೀವ ಉಳಿಸಿ ಅಂತ.
ಸೊ ನಾಯಿ ಕಾಣುತ್ತೆ ರಾತ್ರಿ ಹೊತ್ತು.
ನೀವೆಷ್ಟೇ ದೂರ ಇದ್ರು ಸರ್ ಅದೊಂದು ಲೈಟ್ ಥರ ಹೊಳಿತಾ ಇರುತ್ತೆ ನಾಯಿ ಕತ್ತಲ್ಲಿ.
ಹಾಂ, ಕರೆಕ್ಟ್.
ನೀವು ಆಟೋಮೆಟಿಕಲಿ ವೆಹಿಕಲ್ನ ಸ್ಲೋ ಮಾಡ್ತೀರಾ.
ಹ್ಞೂ
ಆ್ಯಂಡ್ ಹಸ್ಗಳಿಗೂ ಆಲ್ಮೋಸ್ಟು ಆ ಒಂದು ಸಾವಿರ ಒಂದೂವರೆ ಸಾವಿರ ಬೆಲ್ಟ್ಗಳು ಹಸ್ಗಳಿಗೂ ನಾನು ಕಳಿಸಿದ್ದೀನಿ.
ಹ್ಞೂ
ನೆನ್ನೆನೂ ಬಂದಿದೆ, ಒಂದು ಸಾವಿರ ಡಾಗ್ ಬೆಲ್ಟ್ ಬಂದಿದೆ, ಐನೂರು ಹಸ್ಗಳು ಬೆಲ್ಟ್ ಬಂದಿದೆ. ಹಸ್ಗಳನ್ನ ಯೂಸ್ ಮಾಡ್ಕೊಂಡು ಬಿಸಾಕ್ಬಿಡ್ತಾರೆ. ತಾಯಿನ ಆಚೆ ತಳ್ದಂಗೆ ಸರ್, ಹಾಲು ಕರಿಯೋವರೆಗೂ ಚೆನ್ನಾಗಿ ಇಟ್ಕೋತಾರೆ ಸರ್ ಜನ.
ಆಮೇಲೆ ಗೊಡ್ಡಸು.
ಏನಕ್ಕೆ ಏನು ಯೂಸು?
ಕರೆಕ್ಟು.
ಮನುಷ್ಯನೂ ಅಷ್ಟೇ, ನೀನು ಯೂಸ್ ಆಗೋವರೆಗೂ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ, ಆಮೇಲೆ ನೀನೇನು ಯೂಸು, ಒದ್ದೋಗ್ತಾರಲ್ಲ, ಹಂಗೆ ರೋಡಿಗೆ ಬಿಟ್ಬಿಡ್ತಾರೆ. ಆ ಆಕ್ಸಿಡೆಂಟ್ಗಳು ನೈಟ್ ಹೊತ್ತು ಹೈವೇಗಳಲ್ಲಿ ಆಗೋದ್ರಿಂದ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನಾನು ನನ್ನ ಪ್ರತಿಯೊಂದೂ ನನ್ನ ಫಾಲೋವರ್ಸ್ಗೆ thanks great ಅಂತೀನಿ. ಯಾಕಂದರೆ ಆ ಎಂಟು ಸಾವಿರ ಬೆಲ್ಟಲ್ಲಿ ಏಳು ಸಾವಿರ ಏಳುವರೆ ಸಾವಿರ ಬೆಲ್ಟ್ ನನ್ನ ಫಾಲೋವರ್ಸ್ ಹಾಕಿರೋದು.
ಹಾಂ, ಹೌದಾ?
ಹ್ಞೂ
ಓ, ಎಲ್ಲನೂ ನೀವೇ ಹಾಕಿದ್ದೀರಿ ಅಂತಿಲ್ಲ,
ನಾನೇ ಹಾಕಿರೋದು. ನಾನು ಕೊರಿಯರ್ ಮಾಡ್ತೀನಿ ಸರ್. ಒಂದು ಕೊರಿಯರ್ ಹತ್ತು ಬೆಲ್ಟು ಐನೂರು ರೂಪಾಯಿ ದುಡ್ಡನ್ನ ಕೊರಿಯರ್ ಮಾಡ್ತೀನಿ ಈ ಫ್ರೀಯಾಗಿ, ನನ್ನ ದುಡ್ಡಲ್ಲಿ, ನನ್ನ ಖರ್ಚಲ್ಲಿ.
ಫ್ರೀ.
ಈ ಐನೂರು ರೂಪಾಯಿನ ನಾನು ಏನಕ್ಕೆ ಕೊಡ್ತಾಯಿದ್ದೀನಿ ಅಂತ, ನನ್ನ ಹತ್ರ ದುಡ್ಡಿದೆ ದೌಲತ್ತಿದೆ ಅಂತಲ್ಲ, ನಾನು ದುಡಿಯೋದು ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ ಆ ಪ್ರಾಣಿಗಳಿಗೆ ಹಾಕೋಕ್ಕಿಂತ ಮುಂಚೆ ಊಟ ಹಾಕಿ ಅಂತ.